ಪ್ರಿಯ ವೀಕ್ಷಕರೇ, ನಾವಿವಾಗ ಹೋಗಕ್ಕೆ ಹೊರಟಿರುವಂತಹ ಗ್ರಾಮ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮಕ್ಕೆ ನಾವೀಗ ಹೋಗ್ತಾ ಇದ್ದೇವೆ. ಈಸೂರು ಗ್ರಾಮ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗುವುದೇ ಸ್ವತಂತ್ರ ಸಂಗ್ರಾಮ. ಈ ಸ್ವತಂತ್ರ ಸಂಗ್ರಾಮ ಯಾಕೆ ನೆನಪಾಗತ್ತೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಯಾರಾದರೂ ಸ್ವತಂತ್ರವನ್ನು ಘೋಷಿಸಿಕೊಂಡಿದ್ದಾರೆ ಅಂತ ಹೇಳಿದ್ರೆ ದೇಶದ ಏಕೈಕ ಗ್ರಾಮ ಈಸೂರು ಗ್ರಾಮ ತನ್ನನ್ನು ತಾನು ಸ್ವತಂತ್ರವನ್ನು ಘೋಷಿಸಿಕೊಂಡಿರುತ್ತದೆ. ಈ ಒಂದು ಗ್ರಾಮದ ಇತಿಹಾಸವನ್ನು ತಿಳಿಯುವ ನಿಟ್ಟಿನಲ್ಲಿ ನಾವಿವಾಗ ಈಸೂರಿಗೆ ಹೋಗ್ತಾ ಇದ್ದೇವೆ. ತಾವು ನೋಡ್ತಾ ಇದ್ದೀರಿ, ನಾವು ಇವಾಗ ಶಿವಮೊಗ್ಗ ಹಾಗೂ ಸಾಗರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿಂತಿದ್ದೇವೆ. ಇಲ್ಲಿಂದ ಸರಿಸುಮಾರು 35 ಕಿಲೋಮೀಟರ್ ದೂರದಲ್ಲಿ ಈಸೂರು ಗ್ರಾಮವಿದೆ. ನಮ್ಮ ವೀಕ್ಷಕರಿಗೆ ನಾವು ಈಸೂರು ಗ್ರಾಮಕ್ಕೆ ಕರೆದುಕೊಂಡು ಹೋಗ್ಬೇಕಂತ ಹೇಳಿ ಬಯಸ್ತಾ ಇದ್ದೇವೆ. ಬನ್ನಿ ಪ್ರೇಕ್ಷಕರೇ, ನಮ್ಮ ಪಯಣ ಈಸೂರು ಗ್ರಾಮಕ್ಕೆ. ಪ್ರಿಯ ವೀಕ್ಷಕರೇ, ನಾವಿವಾಗ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮದಲ್ಲಿ ಶಿವಣ್ಣರವರಿಗೆ ಭೇಟಿ ಮಾಡಕ್ಕೆ ಬಂದಿದ್ದೇವೆ. ಇತಿಹಾಸ ಕುರಿತು ಅಗಾಧವಾದಂತಹ ಜ್ಞಾನ ಶಿವಣ್ಣವರ ಬಳಿ ಇದೆ. ಇವರಿಗೆ ತಿಳಿದಿರುವಂತಹ ಸ್ವತಂತ್ರ ಹೋರಾಟದ ಮಾಹಿತಿ ನಮ್ಮ ವೀಕ್ಷಕರಿಗೆ ತಿಳಿಸಲು ನಾವೀಗ ಬಂದಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಾವು ಶಿವಣ್ಣವರವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಬೇಗೂರು ಶಿವಣ್ಣ ಈಸೂರು ಇವರು ಈಸೂರಿನ ಸಂಪೂರ್ಣ ಇತಿಹಾಸವನ್ನು ಹೇಳುವಂತಹ ಪ್ರಾಮಾಣಿಕ ಒಂದು ಪ್ರಯತ್ನ ಮಾಡಿದ್ದಾರೆ. ಇವರು ತಿಳಿಸಿರುವಂತಹ ಈ ಈಸೂರಿನ ಇತಿಹಾಸವನ್ನು ನಾವು ನಮ್ಮ ವೀಕ್ಷಕರ ಜೊತೆಗೆ ಹಂಚಿಕೊಳ್ಳಲು ಬಯಸುತ್ತೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ.